ಹ್ಞೂ, ಎಲ್ಲಿ ಅಂತ ಹುಡುಕ್ಲಪ್ಪ ಮನಿ? ಎಲ್ಲಿರ್ಬೋದು? ಈ ಓಣಿಗೆ ಬಾ ತಂದ ಮನೆ ಹುಡುಕುದ ಕಠಿಣ ಆಯ್ತಲ್ಲಪ್ಪ, ಹೆಂಗೆ ಹುಡುಕ್ಲಿ? ಯಾರಿಗರೆ ಕೇಳು ನಾನು, ಯಾರು ಕಾಣಲ್ಲಾಗ್ಯಾರ. ಎಲ್ಲ ಮಧ್ಯಾಹ್ನದ ಊಟ ಮಾಡಿ ಮುಕ್ಕೊಂದಾರ ಮಂದಿ. ಯಾರಿಗೆ ಕೇಳಪ್ಪ ಈಗ? ಈ ಕಡೆ ಯಾರು ಕಾಣವಲ್ರು. ಹಾಂ, ಈ ಕಡೆ ಒಬ್ರು ಯಾರ ಹೆಣ್ಮಗಳು ಬರತ್ತಳ, ಅವ್ರಿಗೆ ಕೇಳು ಕೇಳು ನಿಂದ. ಅಕ್ಕಾರ ಅಕ್ಕಾರ, ಒಂದು ನಿಮ್ ಒಂದು ನಿಮಿಟ್ ರೀ, ಒಂದು ನಿಮಿಟ್.
ಹಾಂ, ಹೇಳ್ರಿ ಅನ್ನಾರ, ಯಾಕ ಕರೆದ್ರ? ಏನಾಗ್ಬೇಕೈತನ್ರಿ? ಏನು?
ಹಾಂ ಹಾಂ ರೀ ಅಕ್ಕಾರ, ನಾವು ಒಬ್ರ ಮನೆ ಹುಡ್ಕ್ಯಾಡತ್ತೀವಿ ರೀ, ಸಿಗಲ್ಲಾಗೈತಿ. ಯಾರನ್ನಾರ ಕೇಳೋಣಂದ್ರೆ ಎಲ್ಲರೂ ಬಾಗ್ಲ ಮುಚ್ಕೊಂಡ್ಬಿಟ್ಟಾರ. ಮಧ್ಯಾಹ್ನ ಊಟ ಗೀತ್ ಮಕ್ಕೊಂದಾರ ಅನ್ಸತ್ರಿ. ಅದಕ್ಕೆ ನೀವು ಕಂಡ್ರಿ, ಅದಕ್ಕೆ ಕೇಳೋಣ ಅಂತ ಕರೆದೆ ರೀ.
ಹಾಂ, ಹೌದನ್ರಿ ಅನ್ನಾರಿ. ಯಾರ ಮನೆ ಹೇಳ್ರಿ, ಹೇಳೋನು. ಆ, ಗೊತ್ತಿದ್ರಿ ಹೇಳ್ತೀನಿ ರೀ, ಅದ್ರಾಗ ಏನೈತಿ?
ಅದು ಪಾಟೀಲ್ ನಿಂಗಪ್ಪರ ಮನೆ ಬೇಕಾಗಿತ್ತು ರೀ. ನಾ ಹುಡ್ಕ್ಯಾಡ್ದೆ, ಇಲ್ಲಿ ಬಾ ಅಂತಂದ್ರಿ ಅವರು, ಬಂದೀನಿ. ಎಲ್ಲಿ ಏನು ಒಂದು ಸ್ವಲ್ಪ ಗೊತ್ತಾಗಲ್ತ್ರಿ. ಗೊತ್ತೈತನ್ರಿ ನಿಮಗೆ?
ಹಾಂ, ಪಾಟೀಲ್ ನಿಂಗಪ್ಪ ಅಂದ್ರೆ ಇಬ್ರು ಅದಾರ್ರಿ. ಅದ್ರ ಯಾರು ಅಂತ ಹೆಂಗೆ ಹೇಳ್ಬೇಕ್ರಿ?
ಅಕ್ಕರ, ಈ ಒಂದಿಟ್ಟು ಹೈಟ್ ಅದಾರ್ರಿ, ಇಬ್ರು ಮಕ್ಳು ಅದಾರ ನೋಡ್ರಿ, ಗಂಡು ಮಕ್ಳು ಇಬ್ರು ಅವ್ರಿಗೆ. ಆ, ಗೊತ್ತದಾರಲ್ರಿ?
ಹಾಂ ಹಾಂ, ಗೊತ್ತ್ರಿ. ಇಬ್ರು ಗಂಡ್ಮಕ್ಳು ಅದಾರ, ಎತ್ತರ ಅದಾನ ಮನುಷ್ಯ. ಹ್ಞೂ, ಗೊತ್ತಾಯ್ರಿ, ಗೊತ್ತ್ರಿ. ಅನ್ನಾರ, ನೀವು ಒಂದು ಕೆಲಸ ಮಾಡ್ರಿ, ಹಿಂಗೆ ಸೀದಾ ಹೋಗ್ರಿ. ಸೀದಾ ಹೋಗಿ ಎಡಕ್ಕೆ ಹೊಳ್ರಿ. ಎಡಕ್ಕೆ ಹೊಳ್ಳಿ ಅದ ಅಲ್ಲೇ ನಾಲ್ಕನೇ ಮನೆ ನೋಡ್ರಿ ಅವ್ರು. ಅದ ರೀ ನಾಲ್ಕನೇ ಮನೆ.
ಹಾಂ ಹಾಂ, ಹೌದನ್ರಿ ಅಕ್ಕಾರ, ಭಾಳ ಚಲೋ ಆಯ್ತು ರೀ ನೀವು ಹೇಳಿದ್ದು. ನನಗೆ ಒಟ್ಟು ಎಲ್ಲಿ ಅನ್ನೋದು ಗೊತ್ತಾಗಲ್ಲಾಗಿತ್ತು ರೀ. ಆಯ್ತು ಹೇಳ್ರಿ, ಆಯ್ತು, ಬರ್ ಬರ್ತೀನಿ ರೀ. ಹ್ಞೂ.
ಹಾಂ ಹಾಂ ಹಾಂ, ಆಯ್ತು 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 ಆಯ್ತು.